ಚೆನ್ನಾಗಿದೆ ಸರ್, ಎಲ್ಲರೂ ನೋಡಿ, ಎಲ್ಲರೂ ಒಂದು ಒಂದ್ಸಲ ನೋಡಿ, ಆರಾಮಾಗಿ ನೋಡ್ಬೋದು. ಚೆನ್ನಾಗಿದೆ, ಸಸ್ಪೆನ್ಸ್ ಎಲಿಮೆಂಟ್ಸ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಒಳ್ಳೆ ಪ್ರಯತ್ನ, ಚೆನ್ನಾಗಿ ಮಾಡಿದ್ದಾರೆ.
ಸ್ಟೋರಿ ಒಳ್ಳೆ ಥ್ರಿಲ್ಲಿಂಗ್ ಆಗಿದೆ. It really keeps us in tight with the seats. ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಸಿನಿಮಾ. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, stunts, it's really good. Thank you.
ತುಂಬ ಚೆನ್ನಾಗಿದೆ ಮೂವಿ, ಇನ್ನೊಂದ್ಸಲ ಬಂದು ನೋಡ್ಬೋದು ಎಲ್ಲ. ನೀವು ಇನ್ನೊಂದ್ಸಲ ನೋಡಿ, ಚೆನ್ನಾಗಿದೆ.
ನೀವು ಬನ್ನಿ ನೋಡೋಕ್ಕೆ, ಇನ್ನೂ ಎಲ್ಲರೂ ಬರ್ರಿ ನೋಡೋಕ್ಕೆ. ಪಾರ್ಟ್ 2 ಬರಬೇಕು ಅಂತ ನಮಗೆ ಕಾಯ್ತಾ ಇದ್ದೀವಿ.
ನಿಮ್ಮ ಸುತ್ತಮುತ್ತ ಈ ಥರದ ಲವರ್ ಇರ್ತಾರ?
ಹಾಂ ಸರ್,
ನಿಮ್ಮ ಸುತ್ತಮುತ್ತ ಈ ಥರದ ಲವರ್ ಇರ್ತಾರ?
ಅದೆಲ್ಲ ಹೇಳೋಕ್ಕಾಗಲ್ಲ ಸರ್, ನಾವು ಅದೆಲ್ಲ ಗೊತ್ತಿರಲ್ಲ. ಪಾರ್ಟ್ 2 ಬರಬೇಕು ಅಂತ, ಪಾರ್ಟ್ 2 ಬರಬೇಕು ಅಂತ ಇದ್ದೀವಿ ನಾವು.
ಹೌದಾ?
ಹೌದು.
ಮೆಡಿಕಲ್ ಮಾಫಿಯಾದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ
ಎಲ್ಲ ಒಂದು ದಂಧೆನೇ ಮಾಡ್ಕೊಂಬಿಟ್ಟಿದ್ದಾರೆ ಬಿಡಿ ಸರ್.
ತುಂಬ ಚೆನ್ನಾಗಿದೆ, ಬರ್ತಿದೆ ಮೂವಿ. ಮೆಡಿಕಲ್ ಮಾಫಿಯಾಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓದಿರೋ ಪ್ರಕಾರ, ಎಜುಕೇಶನ್ ಮಾಡಿರೋ ಪ್ರಕಾರನೇ ಕೆಲ್ಸಕ್ಕೆ ಹೋಗ್ಬೇಕಾ ಹೆಂಗೆ?
ಇಲ್ಲ ಸರ್, ಅದು ನಮ್ಗೆ ಸ್ಪಾಯ್ಲ್ ಮಾಡೋಕ್ಕಾಗಲ್ಲ. ಥಿಯೇಟ್ರಿಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು.
ಕಂಟೆಂಟ್ ಇಷ್ಟ ಆಯ್ತಾ?
ಎಲ್ಲ ಚೆನ್ನಾಗಿದೆ. Thank you.
ಚೆನ್ನಾಗಿತ್ತು ಮೂವಿ, ತುಂಬ ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯಿತು.
ಹೀರೋ ಆ್ಯಕ್ಟಿಂಗ್ ಇದೆ?
ಎಲ್ಲ ಚೆನ್ನಾಗಿದೆ ಸರ್, ಹೌದು, ಸೂಪರ್.
ಥ್ರಿಲ್ಲರು ಬೇರೆ ಲೆವೆಲ್ ಆಗಿದೆ, ಸೂಪರ್.
ಎಲ್ಲ ಇಷ್ಟ ಆಯಿತು. ಪ್ಲಾಟು, ಟ್ವಿಸ್ಟ್, ಮೇನ್ ಟ್ವಿಸ್ಟ್, ಅದು ಸ್ಟೋರಿ ಇದೆಯಲ್ಲ, ಟಾರ್ಟಾಯ್ಸ್ ಅನ್ನೋ ಮೂವಿ ನೇಮ್ ಏನಕ್ಕೆ ಬಂದಿದೆ ಅನ್ನೋದು ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯಿತು.
ಹೀರೋ ಆ್ಯಕ್ಟಿಂಗ್ ಹೇಗಿದೆ? ಹೀರೋ ಆ್ಯಕ್ಟಿಂಗ್
ಚೆನ್ನಾಗಿದೆ,
ಹೇಗಿದೆ?
ಚೆನ್ನಾಗಿದೆ ಸರ್. ಚೆನ್ನಾಗೈತಪ್ಪ, ಚೆನ್ನಾಗೈತೆ ಸರ್, ಎಲ್ಲ ಇಷ್ಟ ಆಯಿತು. ಚೆನ್ನಾಗಿ ಮಾಡವ್ರೆ, ಇಷ್ಟ ಆಯಿತು.
Concept and all, it's very fine. The new concept, latest concept, that's good. And his acting is
ತುಂಬ ಚೆನ್ನಾಗಿ ಹೇಳಿದ್ದಾರೆ.
Yes. Yeah, it's fine. It's good. The concept and all, it's totally good. Yeah.
ಹೇಗಿದೆ sir?
Awesome movie. Twist ಮೇಲೆ ಟ್ವಿಸ್ಟು, ಸಸ್ಪೆನ್ಸು. ಸ್ಟಾರ್ಟಿಂಗಲ್ಲಿ ಸಸ್ಪೆನ್ಸು, ಇಂಟರ್ಮಿಷನ್ ಮುಂಚೆ ಸಸ್ಪೆನ್ಸು, ಇಂಟರ್ಮಿಷನ್ ಆದಮೇಲೆ ಕೂಡ ಸಸ್ಪೆನ್ಸು. ಎಕ್ಸ್ಪೆಕ್ಟ್ ಕೂಡ ನೀವು ಮಾಡೋಕ್ಕಾಗಲ್ಲ. ನೀವು ಯಾವ ಮೂವಿ ಹೇಗೆ ಹೋಗುತ್ತೆ ಅಂದರೆ, ನೀವು ಮೂವಿ ಲಾಸ್ಟಲ್ಲಿ ಸ್ಟಾರ್ಟಿಂಗ್ ಪಾಯಿಂಟೇ ಮರ್ತೋಗಿರ್ತೀರ. ಸೊ ಆ ಲಾಸ್ಟಿಗೆ ಹೋದ್ಮೇಲೆ ನಿಮ್ಗೆ ಗೊತ್ತಾಗೋದು starting point of movie okay ಇದಿದೆ ಅಂತ. ಆ ರೀತಿ ಟ್ವಿಸ್ಟ್ಗಳಿದ್ದಾವೆ. Definitely worth the watch. ನಾನು ಈ ಥರ ಟ್ವಿಸ್ಟ್ ಲಾಸ್ಟಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Awesome, very much awesome.
ಟೈಟಲ್, ಹಾಂ, ಟೈಟಲ್ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ನಮಗೆ ಇನಿಷಿಯಲಿ ಒಂದು ಕ್ಯೂರಿಯಾಸಿಟಿ ಇತ್ತು, ಟಾರ್ಟೈಸ್ ಯಾಕೆ ಇದು ಮೂವಿ ಅಂತ. ಬಟ್ ಮೂವಿಯಲ್ಲಿ ಅದಕ್ಕೂ ಒಂದು ಮೀನಿಂಗ್ ಅಂತ ಒಂದಿದೆ, ಟಾರ್ಟೈಸ್ ಅನ್ನೋದು ಏನಕ್ಕೆ ಅಂತ ಎಕ್ಸ್ಪ್ಲನೇಷನ್ ತುಂಬ ಚೆನ್ನಾಗಿದೆ. ಆ ಒಂದು ಎಲ್ಲರಿಗೂ ಗೊತ್ತಾಗುತ್ತೆ. It's creates a curious. Tortoise ಅಂದ್ರೆ it creates a curious, ಯಾಕೆ ಇದು ಮೂವಿ ಹೆಸರು ಅಂತ. ಬಟ್ ಲಾಸ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ ವೈ is that movie ಅಂತ. ಆಸಮ್. ಈ ಥರ ಟ್ವಿಸ್ಟು ತುಂಬ ದಿವಸ ಆಯಿತು ಇಂಡಸ್ಟ್ರಿಯಲ್ಲಿ ಬಂದು. ವರ್ತ್ the watch, ನೋಡಿ, ಮಿಸ್ ಮಾಡಬೇಡಿ. 100 days guarantee. Awesome. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. ಹೀರೋ ಒಬ್ರದ್ದೇ ಅಲ್ಲ, ಎಲ್ಲರೂ ತುಂಬಾ ಇನ್ವಾಲ್ವ್ ಆಗಿ ಮಾಡಿದ್ದಾರೆ. ಹೀರೋನು ಅಷ್ಟೇ, ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಫೈಟ್ಸ್ ಆಗಿರ್ಬೋದು, ಇಲ್ಲಾಂತಂದರೆ ಅವ್ರದ್ದೊಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು, ಎಕ್ಸ್ಪ್ರೆಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. Very much awesome, very good movie. ಟ್ವಿಸ್ಟ್ನ ಇಷ್ಟಪಡೋರು, suspense ಬೇಕು ಅನ್ನೋರು, ಥ್ರಿಲ್ಲಿಂಗ್ನ ಎಂಜಾಯ್ ಮಾಡೋ ಅಂಥವ್ರು, ಒಂದು ಆಶ್ಚರ್ಯ ಪಡೋ ಅಂಥವ್ರಿಗೆ ಈ movie is very much fit. ಬನ್ನಿ ನೋಡಿ, it's very good.
ಮಾತ್ರ ಚೆನ್ನಾಗಿ ಇಷ್ಟ ಆಯಿತು. ಈ ಥರ ಮೂವಿಯಲ್ಲಿ ಇದು ಆಗಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಹೀರೋಯಿನ್.
ಡೈರೆಕ್ಷನ್ ಏನೋ ಇಷ್ಟ ಆಯ್ತು ನಿಮಗೆ?
ತುಂಬ ಇಷ್ಟ ಆಯಿತು, ಎಲ್ಲ ತುಂಬ ಚೆನ್ನಾಗಿದೆ. ಅದೇ ಹೊಸಬ್ರದ್ದು ಮೂವಿ ಅಂತ ಅನ್ಸೋದೇ ಇಲ್ಲ ಅಂತ ಹಂಗಿದೆ. ಸೊ ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಕನ್ನಡ ಮೂವಿಗೆ ಸಪೋರ್ಟ್ ಮಾಡಬೇಕು. ಈ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ತುಂಬ ಕಮ್ಮಿ ಆಗೋಗಿದೆ. ಬಟ್ ಕನ್ನಡದಲ್ಲಿ ಈ ಥರ ಮೂವಿ ಬಂದಿರೋದು ಹೆಮ್ಮೆ ವಿಷಯ ಅಂತ ಅಂದ್ಕೊಂಡು ಎಲ್ಲರೂ ಬಂದಿದ್ದು ಮಾಡಿ.
Really changing, very nice.
Hero acting ಹೆಂಗಿದೆ?
Super.
Like the ending. Vidya Prabhu's acting was awesome. I loved the story. Very good. Everybody should.
Madam, ಹೇಗಿದೆ ನಿಮ್ಮ ಸಿನಿಮಾ ರೆಸ್ಪಾನ್ಸ್?
ಸಿನಿಮಾ ರೆಸ್ಪಾನ್ಸ್ ಒಳ್ಳೇದಿದೆ ಅಂತ ಎಲ್ರಿಂದ ಕೇಳ್ಪಡ್ತಿದ್ದೀನಿ. ಸೊ ನಾನು ಹೇಳೋದಕ್ಕಿಂತ ನೀವೆಲ್ಲ ನೋಡಿ ನಂಗೆ ಹೇಳಿದ್ರೆ ನನ್ಗೆ ಒಳ್ಳೇದು. ಸೊ ಎಲ್ಲರೂ ಪ್ಲೀಸ್ ಬನ್ನಿ ನೋಡಿ. ಮೂವಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಮ್ಮ ಪ್ರಕಾರ ಒಳ್ಳೆ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. So please come and watch, support us.
Sir, ನೀವೇನು ಹೇಳ್ತೀರಿ ರಿಪೋರ್ಟ್ ಬಗ್ಗೆ?
ಸಿನಿಮಾ ರೆಸ್ಪಾನ್ಸ್ ನೋಡಿದ್ರೆ ನನಗೆ ಇನ್ನೂ ಜೋಶ್ ಬರ್ತಿದೆ. ಇಲ್ಲಿ ತನಕ ಔಟ್ಪುಟ್ ಅದು ಇದು ಅಂತ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಇವಾಗ ರೆಸ್ಪಾನ್ಸ್ ನೋಡ್ಬಿಟ್ಟು ಮತ್ತೆ ಬೂಸ್ಟ್ ಆಗಿದ್ದೀನಿ. ನೀವೆಲ್ಲ ಬಂದು ಈ ಥರ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಬಂದು ಕನ್ನಡದಲ್ಲಿ ತುಂಬ ದಿನ ಆಗಿತ್ತು. ಹಾಗಂತ ನಾನು ಹೇಳ್ತಿಲ್ಲ, ಆಡಿಯನ್ಸ್ ಹೇಳ್ತಾ ಇದ್ದಾರೆ. ನೀವು ಎಕ್ಸ್ಪೆಕ್ಟು ಮಾಡಲ್ಲ, ಎಕ್ಸ್ಪೆಕ್ಟ್ the unexpected. ಅದರಲ್ಲೂ ಇನ್ನೂ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ಸ್, ಟ್ವಿಸ್ಟ್ ಎಲ್ಲ ಇದೆ. ನೀವು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಫ್ಯಾನ್ ಆಗಿದ್ದರೆ this is a must watch movie ಅಂತ ಜನ ಹೇಳ್ತಾ ಇದ್ದಾರೆ. ನಾನು ಪ್ರಮೋಟ್ ಮಾಡ್ಕೊಳಕ್ಕೆ ಹೇಳ್ತಾ ಇಲ್ಲ. 100% ಯುಲ್ ಫೀಲ್ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀರ. ಒಂದು ಸಿನಿಮಾ ಏನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಈ ಸಿನಿಮಾದಲ್ಲಿ ಸಿಗುತ್ತೆ. OTTಗೋಸ್ಕರ ಕಾಯಬೇಡಿ, ಎಲ್ಲ ಥಿಯೇಟರಿಗೆ ಬಂದು ಆ ಎಕ್ಸ್ಪೀರಿಯನ್ಸ್ ಮಾಡಿ.
ನಿಮಗೊಂದು ನಿಮ್ಮ ಟೈಮಿಗೆ ಒಂದು ವ್ಯಾಲ್ಯೂ ಕೊಡ್ತೀನಿ ಅನ್ನೋದು ಒಂದು ಅಶ್ಯೂರೆನ್ಸ್ ಕೊಡ್ತೀನಿ. This is not just ಏನು ಒಂದು ಸಿನಿಮಾ ಅಂದರೆ ಎಲ್ಲೂ ಬೋರ್ ಆಗಲ್ಲ, ಬೋರ್ ಆಗಲ್ಲ. ಬೋರ್ ಆಗೋಕ್ಕೆ ಜನಕ್ಕೆ ಟೈಮ್ ಇಲ್ಲ. ಫಸ್ಟ್ ಆಫ್ ಆಲು ನಾವು ಬೋರ್ ಮಾಡ್ದಲೇ ಇರೋದಕ್ಕೆ ಸಿನಿಮಾ ಮಾಡಿಲ್ಲ. ನಾನು ಸಿನಿಮಾ ಮಾಡಿರೋದು ನಿಮ್ಮ ಸ್ಟ್ರೆಸ್ನ ಕಡಿಮೆ ಮಾಡೋಕ್ಕೆ, ಒಂದು 2 ಅವರ್ಸ್ ಆಫ್ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ಗೋಸ್ಕರ. ಒಳ್ಳೆ ನಿಮಗೆ ಒಂದು ಒಳ್ಳೆ ಫೀಲ್ ಸಿಗುತ್ತೆ ಸಿನಿಮಾ ನೋಡಿದ್ರೆ. ದಯವಿಟ್ಟು ಸಿನಿಮಾಗೆ ಬಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಂಟೆಂಟು ಅದು ಎಲ್ಲಾದರೂ ನೋಡಿದ್ದುಂಟಾ ಅಥವಾ ನಿಮ್ಮ ಆಲೋಚನೆ?
ಇದು ಒಂದು ಫಿಕ್ಷನಲ್ ಸ್ಟೋರಿ ಆಗಿರುತ್ತೆ. ನೀವು ಬಂದು ಸಿನಿಮಾ ನೋಡಿ. ನಾನು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬಗ್ಗೆ ಏನೂ ಮಾತಾಡಲ್ಲ. ಒಂದು ಅಶ್ಯೂರೆನ್ಸ್ ಕೊಡ್ಬೋದು, ನೀವು ಈ ಥರ ಸಿನಿಮಾ ಸಬ್ಜೆಕ್ಟು ಪ್ರಾಬಬ್ಲಿ ಇಂಡಿಯಾದಲ್ಲೆಲ್ಲ, ವರ್ಲ್ಡಲ್ಲೇ ಯಾರೂ ಟ್ರೈ ಮಾಡಿಲ್ಲ.
2 ಅವರ್ಸ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಫಸ್ಟಿಂದ ಲಾಸ್ಟ್ ತನಕ ನೀವು ಸೀಟ್ ಎಡ್ಜಲ್ಲಿ ಕೂತು ನೋಡ್ತಾ ಇರ್ತೀರ. ಸೊ ಹೌದು, ಪ್ಲೀಸ್ ಬನ್ನಿ, ನಮ್ಮ ಮೂವಿನ ನೋಡಿ.
ಬ್ರದರ್, ಇನ್ನ ರಂಗಿತರಂಗ ಇದೇ ತರ ಬಾಯಿಗೆ ಬರ್ತಿರ್ಲಿಲ್ಲ ಟೈಟ್ಲು. ನಿಮ್ದು ಅಷ್ಟೇನೆ, ಟಾರ್ಟೈಸ್ ಬಾಯಿಗೆ ಬರಲ್ಲ, ಅದ್ರ ಬಗ್ಗೆ ಹೇಳ್ತೀರಿ?
ಸಿ, ಅದೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕೆಲವ್ರಿಗೆ ಪ್ರೊನೌನ್ಸಿಯೇಷನ್ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಬಟ್ ನಾವು ಟಾರ್ಟೈಸ್ ಅಂತ ಏನಕ್ಕೆ ಇಟ್ಟಿದ್ದೀವಿ ಸಿನಿಮಾ ಅಂದರೆ, ಟಾರ್ಟೈಸ್ ಅಂದರೆ ಆಮೆ. ಟು ಬಿ ಕ್ಲಿಯರ್, ಆಮೆ. ಆಮೆ ಅಂದರೆ ಟಾರ್ಟೈಸ್, ಟಾರ್ಟೈಸ್ ಅಂದರೆ ಆಮೆ. ಸಿಂಪಲ್, ಓಕೆನಾ? ಆ ಟೈಟಲ್ಲು ನಾವು ಏನಕ್ಕೆ ಇಟ್ಟಿದ್ದೀವಿ ಅಂತ ನಿಮಗೆ ಕ್ಲೈಮ್ಯಾಕ್ಸಲ್ಲಿ ಓ ಇದಕ್ಕೋಸ್ಕರನೇ ಅದು. ನಾನು ಒಂದು ಟೈಟಲ್ ಡಿಸೈನ್ ಏನು ಮಾಡಿಸಿದ್ದೀನಿ, ಟೈಟಲ್ ಏನು ಇಟ್ಟಿದ್ದೀನಿ, ಅಲ್ಲಿಂದನೂ ಕತೆ ಹೇಳ್ಕೊಂಬಂದಿದ್ದೀನಿ. ನೀವು ಸಿನಿಮಾ ನೋಡಿದ್ರೆ ಟೈಟಲ್ಗೆ ಹೋಗಿ ಮತ್ತೆ ನೋಡ್ತೀರಾ. ನಾನೇನು ಪೋಸ್ಟರಿಂದ ಹಿಡಿದು ಟೈಟಲ್ ಡಿಸೈನಿಂದ ಹಿಡಿದು ಎಲ್ಲದರಲ್ಲೂ ಕತೆದು ಒಂದು ಜಿಸ್ಟ್ ಹಿಡ್ಕೊಂಡೆ ಎಲ್ಲ ವರ್ಕು ಮಾಡಿರೋದು. ಪ್ರತಿ ಡಿಪಾರ್ಟ್ಮೆಂಟು ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ. ನೀವೊಂದು ಈ ಎಕ್ಸ್ಪೀರಿಯನ್ಸ್ನ ನೀವು ಥಿಯೇಟರಲ್ಲಿ ಬಂದು ನೋಡಿ, OTT ಕಾಯ್ಬೇಡಿ. Please come to theatres and watch the movie.
ಇನ್ನು ವಿದ್ಯಾಪ್ರಭು ಅವರು ಬರೀ ಮರಸುತ್ತೋ ಪಾತ್ರ ಅಲ್ಲ, ಹೀರೋಯಿನ್ ಅಂದ್ರೆ ಡಿಫ್ರೆಂಟ್ ಆಗಿದೆ, ಅದ್ರ ಬಗ್ಗೆ ಹೇಳ್ತೀರಿ?
ನನ್ನ ಪಾತ್ರದ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಾಗಬೇಕು ಅಂದರೆ ನೀವು ಮೂವಿ ನೋಡಲೇಬೇಕು. ಯಾಕೆ ಈ ಎಂಟೈರ್ ಮೂವಿ ಆಗುತ್ತೆ, ಸನ್ನಿವೇಶಗಳೆಲ್ಲ ಏನಿದೆ ಎತ್ತ ಅಂತ ಎಲ್ಲ ಪಾತ್ರ ನಾನು ಜಾಸ್ತಿ ಹೇಳೋಕ್ಕೆ ಆಗಲ್ಲ. ಸೊ ನೀವು ಖಂಡಿತ ಮೂವಿ ನೋಡಲೇಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ ಚೈತ್ರ ಪಾತ್ರದ ಬಗ್ಗೆ, ಚೈತ್ರ ಯಾಕೆ ಮಾಡ್ತಾರೆ, ಏನು ಮಾಡ್ತಾರೆ, ವಿಕ್ಕಿ ಜೊತೆ ಯಾಕಿದ್ದಾರೆ, ಚೈತ್ರದ ಪಾತ್ರದ ಮಹಿಮೆ. ಸೊ
ನೀವೇನು ಥಿಯೇಟ್ರ್ ಮಾಡಿರೋದಾ ಇಲ್ಲ?